ನಾವೆಲ್ಲ ದೊಡ್ಡ ದೊಡ್ಡದಾಗಿರೋ ಸರ ಎಲ್ಲ ಹಾಕಲ್ಲ, ಸಿಂಪಲ್ ಆಗಿ ಒಂದೆಳೆ ಚೈನ್ ಹಾಕ್ತೀವಿ ಅನ್ನೋರು ಈ ವಿಡಿಯೋನ ನೋಡ್ಲೇಬೇಕು. ಈ ಎಲ್ಲಾ saragalu meesho ನಿಮ್ಗೆ ಕೇವಲ 100 ರೂಪಾಯಿಗೆ ಅವೈಲೇಬಲ್ ಇದೆ. ವಿಡಿಯೋ ಸ್ಟಾರ್ಟ್ ಮಾಡೋಕಿನ ಮುಂಚೆ Paddus Finds Kannada YouTube ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ತೋರಿಸ್ತಾ ಇರೋ ಈ ಸರನ ನಾನು ಕೇವಲ 94 ರೂಪಾಯಿಗೆ meesho ಇಂದ ಪರ್ಚೇಸ್ ಮಾಡಿದ್ದೆ. ಸೀರೆ ಅಥವಾ ಯಾವುದೇ ಎತ್ನಿಕ್ ಔಟ್ಫಿಟ್ ಆಗಿರ್ಲಿ, ಈ ಒಂದು ಸರನ ಹಾಕೊಂಡ್ರೆ ಸಾಕು, ನಿಮ್ಗೆ ಸಿಂಪಲ್ ಅಂಡ್ ಬೆಸ್ಟ್ ಲುಕ್ ಕೊಡುತ್ತೆ. ಇದರ ಕ್ವಾಲಿಟಿ ಮತ್ತು ಡಿಸೈನ್ ತುಂಬಾ ಚೆನ್ನಾಗಿದೆ. ರೆಡ್ ಅಂಡ್ ಗ್ರೀನ್ ಡಾಟ್ಸ್ ಕೊಟ್ಟಿದ್ದು, ಲೀಫಿ ಲೀಫಿ ಡಿಸೈನ್ ಇದ್ರ ಮೇಲಿದೆ. ನೀವು ಇದನ್ನ ನಿಮ್ಮ ತಾಯಿ ಅಥವಾ ಅಜ್ಜಿ ಯಾರಿಗಾದ್ರೂ ಗಿಫ್ಟ್ ಮಾಡಬಹುದು. ಬರೀ ಒಂದೆಳೆ ಚೈನ್ ಹಾಕೋರು ಈ ಸರನ ಪರ್ಚೇಸ್ ಮಾಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೊಂದ್ ಸರ ಆಯ್ತು. ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿದ್ದು ಈ ಬೋರ್ಮಾಳ್ ಸರಾನ. ಇದು ಕೂಡ ಅಷ್ಟೇ, ಇದ್ರ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದನ್ನೇನಾದ್ರೂ ನೀವು ಅಂಗಡಿಲಿ ಪರ್ಚೇಸ್ ಮಾಡಕ್ ಹೋದ್ರೆ ನಿಮ್ಗೆ ಮಿನಿಮಮ್ 300 ರುಪೀಸ್ ಅಂತೂ ಬಿದ್ದೇ ಬೀಳುತ್ತೆ. ಇದು ವಿಂಟೇಜ್ ಎವರ್ ಗ್ರೀನ್ ಕಲೆಕ್ಷನ್. ಈ ಒಂದು ಸರದ ರಿವ್ಯೂಸ್ ಚೆಕ್ ಮಾಡಿದಾಗ 40 ಇಯರ್ಸ್ ಮೇಲಿರೋ ವುಮೆನ್ಸ್ ಬಹಳ ಪರ್ಚೇಸ್ ಮಾಡಿ ಹಾಕೊಂಡಿದ್ರು. ನೆಕ್ಸ್ಟ್ ಬಂದು ಈ ಸರ, ಇದು ಡಬಲ್ ಸರ, ಸೆಟ್ ಆಫ್ 2 ಅಲ್ಲಿ ಬಂದಿತ್ತು. ಈ ಎರಡು ಸರಕ್ಕೆ ಸೇರಿ ನಾನು 123 ಕೊಟ್ಟಿದ್ದೆ. ವೈಟ್ ಹಾಗೂ ನೀವು ಇಲ್ಲಿ ನೋಡ್ತಿರ್ಬೋದು ರೆಡ್ ಎರಡು ಕಾಂಬಿನೇಷನ್ ಅಲ್ಲಿ ಇದೆ. ಎರಡು ಕೂಡ ಸಖತ್ತಾಗಿದೆ. ಇದರ ರಿವ್ಯೂಸ್ ಚೆನ್ನಾಗಿದೆ ಅಂತ ನಾನು ನೋಡಿ ತಗೊಂಡಿದ್ದೆ. ಬಟ್ 100 ರುಪೀಸ್ಗೆ 2 ಅಂದ್ರೆ ವರ್ತ್. ಇದು ಚೈನು ಅಷ್ಟೇ ತುಂಬಾ ದಪ್ಪಾಗಿದೆ. ನೆಕ್ಸ್ಟ್ ಬಂದು ಇದೊಂದು ಸರ, ಇದು ಗೋಲ್ಡ್ ಅಂತಾನೆ ಅನ್ಸುತ್ತೆ. ಈ ತರ ಲೇಯರ್ saragalu ಇವಾಗ ತುಂಬಾ ಟ್ರೆಂಡ್ ಅಲ್ಲಿ ಇದೆ. ಇದು ಬರೀ 132 ರುಪೀಸ್ಗೆ ಪರ್ಚೇಸ್ ಮಾಡಿದ್ದು. ಬ್ಲಾಕ್ ಅಂಡ್ ಗೋಲ್ಡನ್ ಬೀಡ್ಸ್ ಇರೋ ಈ ಸರ ನಿಮ್ಗೆ ಎಲ್ಲಾ ಸಾರಿಗಳ ಮೇಲೂ ತುಂಬಾ ಸಖತ್ತಾಗಿ ಕಾಣಿಸುತ್ತೆ. ಎಲ್ಲಾ ಏಜ್ ಅವರು ಇದನ್ನ ಹಾಕೋಬಹುದು. ಇದು ಕೂಡ ಅಷ್ಟೇ, ನಿಮ್ಗೆ ಒಂದ್ ಸಿಂಗಲ್ ಸಾರಿ ಮೇಲೆ ಸಿಂಪಲ್ ಆಗಿರೋ ಫಂಕ್ಷನ್ಸ್ ಹೋಗ್ಬೇಕಾದ್ರೆ ಇದು ಒಂದ್ ಸರ ಹಾಕೊಂಡ್ರೆ ಸಾಕು, ತುಂಬಾ ಗ್ರ್ಯಾಂಡ್ ಅನ್ಸುತ್ತೆ. ಇದನ್ನೇನಾದ್ರೂ ನೀವು ಇಳಕಲ್ ಸೀರೆ ಜೊತೆ ಮ್ಯಾಚ್ ಮಾಡಿದ್ರಂತೂ ಸಖತ್ತಾಗಿರತ್ತೆ. ಇದು ಅಷ್ಟೇ, ನೀವು ಅಂಗಡಿಲಿ ತಗೊಂಡ್ರೆ ಸುಮಾರು ನಿಮ್ಗೆ 350 ರುಪೀಸ್ ಅಂತೂ ಬಿದ್ದೇ ಬೀಳುತ್ತೆ. ಅದ್ರ ಬದಲು ನೀವು meesho ಅಲ್ಲಿ 132 ರುಪೀಸ್ಗೆ ಆರಾಮಾಗಿ ಫ್ರೀ ಶಿಪ್ಪಿಂಗ್ ಅಲ್ಲಿ ಪರ್ಚೇಸ್ ಮಾಡಿ. ಈ ಒಂದು ಸರಕ್ಕೆ ರಿಟರ್ನ್ ಆಪ್ಷನ್ ಇರೋದ್ರಿಂದ ನಿಮ್ಗೆ ಏನಾದ್ರೂ ಇಷ್ಟ ಆಗಿಲ್ಲ ಅಂದ್ರೆ ನೀವು ರಿಟರ್ನ್ ಮಾಡ್ಬೋದು. ನೆಕ್ಸ್ಟ್ ಬಂದು ಇದೊಂದು ಸರ, ಇದು ಸಿಂಪಲ್ ಆಗಿ ಗೋಲ್ಡ್ ತರ ಅನ್ಸುತ್ತೆ. ಇದು ತುಂಬಾ ತೆಳ್ಳಗಿರೋದ್ರಿಂದ ಗೋಲ್ಡ್ ತರಾನೇ ಅನ್ಸುತ್ತೆ. ಕ್ವಾಲಿಟಿ ಚೆನ್ನಾಗಿದೆ, ಬಟ್ ನನ್ಗಿದು ಅಷ್ಟೊಂದು ಲೈಕ್ ಆಗಿಲ್ಲ. ನಾನು ಇದನ್ನ ರಿಟರ್ನ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನಾನು ಇದನ್ನ ವೇರ್ ಮಾಡಿನೂ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿ ಚೆನ್ನಾಗಿ ಕಾಣಿಸುತ್ತೆ, ಪರವಾಗಿಲ್ಲ. ನಾನು ಈ ಎಲ್ಲಾ ಸರಗಳ ಲಿಂಕ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೇನೆ. ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ದಲ್ಲಿ ಹೋಗಿ ಪರ್ಚೇಸ್ ಮಾಡಿ. ಹೋಗೋಕ್ಕಿಂತ ಮುಂಚೆ ಒಂದ್ ಮಾತು, Paddus Finds Kannada YouTube channel ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.